Hi friends, welcome to Ramyaanand vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ನಾವಿವತ್ತು ಹೋಗ್ತಾ ಇದ್ವಿ ಕೆಂಪೇಗೌಡ International Airport ಫಸ್ಟ್ ಟೈಮು. ಯಾರೆಲ್ಲ ಏರ್ಪೋರ್ಟ್ಗೆ ಹೋಗಿದ್ದೀರಾ, ಅಲ್ಲೆಲ್ಲ ನೋಡಿರ್ತೀರಾ, ಸೊ ಅವರೆಲ್ಲ ಇದನ್ನು ಇಗ್ನೋರ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅವ್ರಿಗೆಲ್ಲ ಕೆಲವೊಂದು ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾವು ಹೊರಟಿದ್ದು ಒಂದು ಟ್ಯಾಕ್ಸಿ ಮಾಡ್ಕೊಂಡು ಹೊರಟ್ವಿ ನಮ್ಮ ಮನೆಯಿಂದ. ಮಾಮೂಲಿ ಊಬರು ಅದರಲ್ಲೆಲ್ಲ ಆದರೆ ಒಂದು 1000 ಚೇಂಜ್ ಆ ಥರ ಎಲ್ಲ ಆಗುತ್ತೆ. ಬಟ್ ನಾವೊಂದು ಗೌರ್ಮೆಂಟ್ ಅಪ್ರೂವಲ್ಲು ಒಂದು ಇದನ್ನು ತೊಗೊಂಡು ಅದರಲ್ಲಿ ಕ್ಯಾಬಲ್ಲಿ ಹೊರಟ್ವಿ. ನಮಗೆ ಫಸ್ಟ್ ಟೈಮ್ ಅಲ್ವಾ ನಾವು ಇದನ್ನು ಇದು ಮಾಡ್ಕೊಂಡಿದ್ದು ಕ್ಯಾಬು. ಸೊ ಹಂಗಾಗಿ 700 ರುಪೀಸ್ ಬಿತ್ತು. ನಾವು ಈ ಕಡೆ ಬೆಂಗಳೂರಿಂದ ಗೋವಾಗೆ ಹೋಗಬೇಕಾದ್ರೆ ನಮ್ಗೆ ಹೋಗಿದ್ದು ಟರ್ಮಿನಲ್ 2 ಏರ್ಪೋರ್ಟ್ಗೆ. ಸೊ ಸಕ್ಕತ್ತಾಗಿತ್ತು ಅಲ್ಲಿ ಏರ್ಪೋರ್ಟ್ ಮಾತ್ರ, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಫುಲ್ಲು ಏರ್ಪೋರ್ಟ್ನೆಲ್ಲ ನೋಡಿಕೊಂಡು ನಾವು ಟರ್ಮಿನಲ್ 2ಗೆ ಹೋಗಿದ್ದಿದ್ದಲ್ವ, ಸೊ ಹಂಗಾಗಿ ಎಲ್ಲ ನೋಡಿಕೊಂಡು ತುಂಬ ಚೆನ್ನಾಗಿತ್ತಲ್ವ. ಸೊ ಹಂಗೆ ಒಂದಷ್ಟು ವೀಡಿಯೋಸು ರೀಲ್ಸು ಎಲ್ಲ ಮಾಡ್ಕೊಂಡ್ವಿ. ಹಾಗೆ ನಾವು ಹೋಗಿದ್ದು ಪ್ಯಾಕೇಜಲ್ಲಿ ಹೋಗಿದ್ದು ಈ ಸಲ, ಯಾಕಂದರೆ ಅಷ್ಟು ದೂರ ಹೋಗಬೇಕು ಅಂದರೆ ಗೋವಾಗೆ ನಾರ್ಮಲಾಗಿ ಹೋಗ್ಬೋದಾಗಿತ್ತು, ಬಟ್ ಫ್ಲೈಟಲ್ಲಿ ಹೋಗೋಣ ಈ ಸಲ ಅಂತ ಹೇಳ್ಬಿಟ್ಟು ನಾವು ಫ್ಲೈಟಲ್ಲಿ ಹೊರಟ್ವಿ. ಆಧಾರ್ ಕಾರ್ಡ್ ತೋರಿಸಿದ್ರೆ ನಮಗೆ ಬೋರ್ಡಿಂಗ್ ಪಾಸ್ ಕೊಡ್ತಾರೆ. ಸೊ ಅದ್ರ ಮುಖಾಂತರ ಒಳಗಡೆ ಎಂಟ್ರಿ ಆದ್ವಿ. ಎಲ್ಲರೂ ಕೂಡ ಒಂದು ನಾವು ಟೀಮ್ ಇದ್ದಿದ್ದು ಒಂದು 38 ಮೆಂಬರ್ಸ್ ಇದ್ದಿದ್ದು ನಾವು. ನಮಗೆ ಫಸ್ಟ್ ಟೈಮ್ ಹೋಗಿದ್ರಿಂದ ಎಲ್ಲಿ ಹೋಗಬೇಕು ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಅವರು ಟೂರ್ ಮ್ಯಾನೇಜರ್ ಕೂಡ ನಮ್ಗೆ ಅಷ್ಟೊಂದು ಗೈಡ್ ಮಾಡಲಿಲ್ಲ ಸ್ಟಾರ್ಟಿಂಗಲ್ಲೆಲ್ಲ. ಸೊ ಹಂಗಾಗಿ ನಾವು ನಾವೇ ನೋಡಿಕೊಂಡು ತಿಳ್ಕೊಂಡು ಹೋದ್ವಿ ಒಳಗಡೆ. ನೋಡಿ ಇವಾಗ ಪಾಸ್ ತೊಗೊಂಡು ಒಳಗಡೆ ಹೊರಟಿದ್ದೀವಿ. ಎಷ್ಟು ಚೆನ್ನಾಗಿದೆ ನೋಡಿ ಅದು ಎಂಟ್ರೆನ್ಸ್ ಆಗಲಿ ಅಥವಾ ನೋಡಿ ಅದು ಒಂಥರ ಕಾಡು ಥರ ಎಲ್ಲ ಒಂದು ಇದನ್ನು ಹಾಕಿದ್ದಾರೆ, ತುಂಬ ಚೆನ್ನಾಗಿತ್ತು.
ಚಿಕ್ಕ ತೆಗಿಬೇಕಷ್ಟೇ ನೀನು. ಅಲ್ಲ, ನಿನ್ ಚಿಕ್ಕ ತೆಗಿಬೇಕಷ್ಟೇ ನೀನು.
ನಮಗಂತೂ ಸಖತ್ ಇಷ್ಟ ಆಯಿತು.
ಹ್ಞೂ, ಆಯಿತು.
ನಾವೊಂದು 3 ಓ ಕ್ಲಾಕಿಗೆ ಬಂದ್ವಿ ಅಲ್ಲಿಗೆ. ಸೊ 4ಗೆ ಬನ್ನಿ ಅಂತ ಹೇಳಿದರು ಅವರು, ಬಟ್ ನಾವು ಸ್ವಲ್ಪ ಬೇಗನೆ ಬಂದ್ವಿ. ಯಾಕಂದರೆ ನಾವು ಇದನ್ನೆಲ್ಲ ನೋಡಬೇಕಲ್ವಾ, ಫಸ್ಟ್ ಟೈಮ್ ಬಂದಿರ್ತೀವಿ, ಡೈರೆಕ್ಟಾಗಿ ಅವ್ರು ಬಂದರು ಅವ್ರನ್ನ ನೋಡಿದ್ವಿ ಕರ್ಕೊಂಡು ಹೊರಟ್ರು ಅಂತ ಹೇಳ್ಬಿಟ್ಟು ಸಡನ್ನಾಗೆಲ್ಲ ಹೋಗೋಕ್ಕಾಗೋದಿಲ್ಲ.
ಇಲ್ಲಿ ನಾನು.
ಸೊ ಹಂಗಾಗಿ ಎಲ್ಲನೂ ನೋಡಿಕೊಂಡು ಹೊರಟ್ವಿ ನಾವು. ಈಗ ಲಗೇಜನ್ನ ಕೌಂಟ್ರಿಗೆ ಅದೇ ಹಾಕ್ತಾರಲ್ವ, ಆ ಥರ ಲಗೇಜ್ ಹಾಕಬೇಕಾಗಿತ್ತು. ನಾವು ಮನೆ ಹತ್ರನೇ ಮೊದಲೇ ಚೆಕ್ಕೆಲ್ಲ ಮಾಡಿಸಿದ್ವಿ, ಲಗೇಜ್ ಎಷ್ಟು kg ಇದೆ ಅಂತ ಹೇಳ್ಬಿಟ್ಟು. ಸೊ ಲಗೇಜೆಲ್ಲ ಒಳಗಡೆ ಹಾಕಿ ಅದು ಒಂದು ಪ್ರೊಸೀಜರ್ ಇರುತ್ತೆ, ಕ್ಯೂನಲ್ಲಿ ನಿಂತ್ಕೊಂಡು ಲಗೇಜ್ ಹಾಕಬೇಕು. ಮತ್ತು ತಿರ್ಗಾ ಬಂದು ಬೆಲ್ಟಿಂದ ಹಿಡಿದು ಪ್ರತಿಯೊಂದು ನಮ್ಮದು ವಾಚ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಐಟಮ್ಸು, ಮೊಬೈಲು, ಪರ್ಸು ಇದನ್ನೆಲ್ಲ ತೆಗೆದು ಚೆಕ್ಕಿಂಗಿಗೆ ಕೊಡಬೇಕು. ಆಮೇಲೆ ನಮ್ಮನ್ನೆಲ್ಲ ಚೆಕ್ ಮಾಡ್ತಾರೆ, ಮತ್ತು ಒಳಗಡೆ ಬಿಡ್ತಾರೆ. ಅದಾದಮೇಲೆ ಮತ್ತೆ ಎಲ್ಲ ನಾವು ಏನೇನು ಇಟ್ಟಿರ್ತೀವಲ್ವ ಅದನ್ನೆಲ್ಲ ತೊಗೊಳ್ಬೇಕು. ಅಂದರೆ ನಮಗೆ ಚೆಕ್ಕಿಂಗ್ ಬ್ಯಾಗಲ್ಲಿ ಬಂದು ಅಂದರೆ ಇವಾಗ 15 kgs ಅಂತ ಹೇಳಿದ್ವಲ್ಲ ಪ್ಯಾಕಿಂಗು, ಅದು ಬಂದು ಬರೀ ಕ್ಲಾತ್ಸು ಆ ಥರನೇ ಕೊಡಬೇಕು ನಾವು. ಇನ್ನು ಮಾಮೂಲಿ ನಮ್ಮ ಹತ್ರ ಇರೋ 7 kgsಲ್ಲಿ ನಮ್ಮದು ಪರ್ಸ್ ಆಗಿರ್ಬೋದು, ಫೋನು, ಎಲೆಕ್ಟ್ರಾನಿಕ್ ಐಟಮ್ಸು ಪ್ರತಿಯೊಂದು ಈ ಬ್ಯಾಗಲ್ಲಿ ಬರಬೇಕು. ಅಕಸ್ಮಾತ್ ಏನಾದರೂ ನಾವು ಯಾವುದಾದ್ರೂ ಒಂದು ಪವರ್ ಬ್ಯಾಂಕು, ಒಂದು ಚಾರ್ಜರು, ಈ ಥರ ಚಿಕ್ಕ ಪುಟ್ಟ ಐಟಮ್ಸನ್ನು ಕೂಡ ನಾವು ಲಗೇಜ್ಗೆ ಹಾಕ್ಬಿಟ್ವಿ ಅಂದರೆ ನಮಗೆ ವಾಪಸ್ ಅದು ಲಗೇಜು ಸದ್ಯಕ್ಕಂತೂ ಬರೋಲ್ಲ, ಆ ಥರ ಸ್ಟ್ರಕ್ ಆಗೋಗ್ಬಿಡುತ್ತೆ. ಮತ್ತು ಅದಕ್ಕೆ 10 ಡೇಸ್ ಕಾಯಬೇಕು, ಆ ಥರ ಎಲ್ಲ ಆಗುತ್ತೆ. ಸೊ ಹಂಗಾಗಿ ಯಾರೇ ಹೋಗ್ಬೇಕಾದ್ರೂ ಫಸ್ಟ್ ಇದನ್ನು ಒಂದು ಚೆಕ್ ಮಾಡ್ಕೊಳ್ಳಿ. ಕ್ಲಾತ್ಸ್ ಬ್ಯಾಗಲ್ಲಿ ಬರೀ ಕ್ಲಾತ್ ಮಾತ್ರ ಇಡಿ. ಆಮೇಲೆ 1 ಲೀಟರ್ ವಾಟರ್ ಬಾಟಲ್ ಕೂಡ ಒಳಗಡೆ ಬಿಡೋದಿಲ್ಲ ಅವರು. ಒಂದು ಸ್ವಲ್ಪ ಅಂದರೆ ಚಿಕ್ಕದೆಲ್ಲ ಬರುತ್ತಲ್ಲ ಅದೆಲ್ಲ okay, but 1 litre water bottle ಕೂಡ ಒಳಗಡೆ ಬಿಡೋದಿಲ್ಲ. ಸೊ ಕೇರ್ಫುಲ್ಲಾಗಿರಿ. ಚಾಕು, ನೈಫು, ನೇಲ್ ಕಟ್ಟರ್ ಕೂಡ ನಾವು ಒಳಗಡೆ ತೊಗೊಂಡು ಹೋಗಂಗಿಲ್ಲ. ಸೊ ಅದೆಲ್ಲ ಚೆಕ್ ಮಾಡ್ತಾರೆ ಪ್ರತಿಯೊಂದನ್ನು. ನಾವು ಹಾಕ್ಬಿಟ್ಟು ಚೆಕ್ಕಿಂಗಲ್ಲಿ ಕೊಟ್ಟು ಮತ್ತು ನಮ್ಮ ಹತ್ರ ಏನಿರುತ್ತೆ 7 kgs bag ಇರುತ್ತಲ್ವ, ಅದನ್ನು ತೊಗೊಂಡು ನಾವು ಒಳಗಡೆ ಹೋಗಬೇಕು. ಇಷ್ಟೆಲ್ಲ ಪ್ರೊಸೀಜರ್ ಮುಗಿಸ್ಕೊಂಡು, ಇಲ್ಲಾದರೆ ಪರವಾಗಿಲ್ಲ, ನಮಗೆ ಪ್ರೊಸೀಜರೆಲ್ಲ ಅಷ್ಟೊಂದು ಕಷ್ಟ ಅನ್ನಿಸ್ಲಿಲ್ಲ. ಬಟ್ ಕ್ಯೂ ಎಲ್ಲ ತುಂಬ ಇತ್ತು, ಅಷ್ಟೆಲ್ಲ ಕ್ಯೂ ನೋಡಿಕೊಂಡು ಹೋಗ್ಬೇಕಂದ್ರೆ ತುಂಬ ಕಷ್ಟ ಆಯಿತು. ಸೊ ನಮ್ಗೆ ಇದರಲ್ಲಿ ಒಂದು 3 ಜನ ಸ್ಟಾರ್ಟಿಂಗಲ್ಲಿ ಗೊತ್ತಾಯಿತು ಇವ್ರು ನಮ್ಮ ಜೊತೆ ಬರ್ತಿದ್ದಾರೆ ಅಂತ. ಸೊ ಹಂಗಾಗಿ ಅವ್ರ ಜೊತೆನೇ ನಾವು ಹೊರಟ್ವಿ. ನೋಡಿ ವಿಡಿಯೋ ಮಾಡ್ತಾಯಿದ್ದೀನಿ ನಾನೇನೆ, <laughs> ಫಸ್ಟ್ ಟೈಮ್ ಅಲ್ವಾ, ಏನೋ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ ನಮಗೂನು. ಅಂದರೆ ಕೆಳಗಡೆ ಎಲ್ಲ ನೋಡಿದ್ವಿ ಬೇರೆ ಕಡೆ, ಬಟ್ ಈ ಥರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬಂದಿರಲಿಲ್ಲ ನಾವು. ಸೀಟೆಲ್ಲ ನೋಡ್ಬಿಟ್ಟು ನಮಗೆ ಶಾಕ್ ಆಗೋಯ್ತು, ಯಾಕಂದರೆ ನಾವು ಫಿಲಮಲ್ಲೆಲ್ಲ ನೋಡಿರ್ತೀವಿ ಎಷ್ಟು ಚೆನ್ನಾಗಿರುತ್ತೆ ಸೀಟು ಅಂತ ಹೇಳ್ಬಿಟ್ಟು. ಬಟ್ ಇದಕ್ಕೆ ಯಾಕೆ ಆ ಥರ ಇತ್ತು ಅಂತ ಗೊತ್ತಿಲ್ಲ. ಇದು ಗೋವಾಗಲ್ವ ಹೊರಟಿದ್ದು ನಾವು, ಅದಕ್ಕೆ ಆ ಕಡೆ ಏನಾದರೂ ಈ ಥರದ್ದು ಬರುತ್ತಾ ಸೀಟ್ ಅಂತ ಗೊತ್ತಿರಲಿಲ್ಲ. ನೋಡಿ ರೆಡ್ ಕಲರು ಒಳ್ಳೆ ಅವಾಗೆಲ್ಲ ಬಸ್ಗಳು ಬರ್ತಿತ್ತಲ್ವ, ಆ ಸೀಟೇ ಎಷ್ಟೋ ಚೆನ್ನಾಗಿರ್ತಾಯಿತ್ತು ಅಂತ ಅನ್ನಿಸ್ತಿತ್ತು. ಸೊ ಆ ಥರ ಇದೆ. ತುಂಬ ಭಯ ಕೂಡ ಆಯಿತು. ಆಮೇಲೆ ನನಗೆ ಅಲ್ಲಿ ಒಳಗಡೆ ಹೋದ್ಮೇಲೆ ನನಗೆ ಗೊತ್ತಿರಲಿಲ್ಲ ಕಿವಿಯೆಲ್ಲ ಮುಚ್ಕೋಬೇಕು ಸೌಂಡು ಅಥವಾ ಗಾಳಿಗೆ ಆ ಥರ ಎಲ್ಲ ಅಂತ. ಫುಲ್ಲು ಹತ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೆ, ಕಿವಿ ನೋವು ಬಂದ್ಬಿಟ್ಟು ತಡ್ಕೊಳಕ್ಕಾಗ್ತಾಯಿಲ್ಲ ನನಗಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಕುತ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ತಿರ್ಗಾ ಯಾರೋ ನಮ್ಮ ಎದುರುಗಡೆ ಇದ್ದವರು ನನ್ನ ಸೌಂಡೆಲ್ಲ ಕೇಳಿಸ್ಕೊಂಡ್ಬಿಟ್ಟು ಅವರೇ ಇದು ಅದೇನೋ ಒಂಥರ ಉಫ್ ಉಫ್ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡಿದ್ರು. ಸೊ ನಿಮಗೆಲ್ಲ ಏನು ಇನ್ಫಾರ್ಮೇಷನ್ ಇದ್ರಲ್ಲಿ ಕೊಡಬೇಕು ಅಂತ ಅಂದರೆ, ಟೇಕ್ ಆಫ್ ಆಗಬೇಕಾದ್ರೆ ಮತ್ತು ಲ್ಯಾಂಡ್ ಆಗಬೇಕಾದ್ರೆ ಫ್ಲೈಟು ನಾವು ಕಿವಿನ ಫುಲ್ಲಾಗಿ ಕ್ಲೋಸ್ ಮಾಡ್ಕೊಳ್ಬೇಕು.
ಅದ್ಯಾವುದೋ ಒಂದು ವೀಲ್ ಇರುತ್ತಲ್ವಾ,
ಆವಾಗ ಏನೂ ತೊಂದರೆ ಆಗಲ್ಲ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ.
ಹಿಂಗೆ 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 ಆಡ್ತಾನೆ.
ನನಗೆ ಸ್ವಲ್ಪ ಕಿವಿ ನೋವು ಜಾಸ್ತಿ ಬರುತ್ತೆ, ಸೊ ಹಂಗಾಗಿ ನನಗೆ ಅಷ್ಟೊಂದು ಕಷ್ಟ ಆಯಿತು.
ಈಗ ಬೆಳಕು
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ವೆದರು. ಅಂದರೆ ನಾವು ಬೆಳಗಿನ ಜಾವ ಹೋಗಿದ್ದಲ್ವ, ಸೊ ಹಂಗಾಗಿ ಅದು ಕ್ಲೌಡು ಅಂದರೆ ಮೋಡ ಅದನ್ನೆಲ್ಲ ಚೆನ್ನಾಗಿ ಕಾಣಿಸ್ತಿದೆ. ಬಟ್ ನೈಟ್ ಬಂದರೆ ಅಷ್ಟೊಂದು ಇದೆಲ್ಲ ಇರೋದೇ ಇಲ್ಲ. ಮತ್ತು ಅಲ್ಲಿಂದ ಇಳಿದ ಮೇಲೆ ಗೋವಾ ಏರ್ಪೋರ್ಟಲ್ಲಿ ನಮ್ಮ ಲಗೇಜ್ ಎಲ್ಲ ತಗೊಂಡು ಆಮೇಲೆ ನಮಗೆ ಒಂದು AC bus ಮಾಡಿದರು. ಸೊ ಅದರಲ್ಲಿ ಎಲ್ಲರೂ ಕೂಡ ಹೊರಟ್ವಿ ಹತ್ಕೊಂಡು. ನೆಕ್ಸ್ಟ್ ಎಲ್ಲ ಏನೇನೆಲ್ಲ ಆಯಿತು, ಎಲ್ಲೆಲ್ಲಿಗೆಲ್ಲ ಹೊರಟ್ವಿ ಅನ್ನೋದನ್ನು ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆಲ್ರಿಗೂ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.